Hi friends, welcome to Knowledge for You Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. Friends, Central Industrial Security Force C I S F ಅಲ್ಲಿ ಖಾಲಿ ಇರುವ ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಯಾರ್ಯಾರು ಎಸ್ ಎಸ್ ಎಲ್ ಸಿ ಮೇಲೆ ಪಿ ಯು ಸಿ ಕಂಪ್ಲೀಟ್ ಮಾಡಿದ್ದೀರಾ ಅಥವಾ ಹನ್ನೆರಡನೇ ತರಗತಿ ಪಾಸ್ ಆಗಿದ್ದೀರಾ, ಎಲ್ಲರೂ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ. Notification ಫುಲ್ ಡೀಟೇಲ್ ಆಗಿ ಹೇಳ್ತೀನಿ, ಎಷ್ಟು ಹುದ್ದೆಗಳು, ಎಷ್ಟು ಸ್ಯಾಲ್ರಿ ಐತೆ ಮತ್ತು ಹೇಗೆ ಅಪ್ಲೈ ಮಾಡಬೇಕು. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ಯಾಕಂದರೆ ಮುಂದೆ ಬರುವ ಎಲ್ಲ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಮತ್ತು all over India job news ನಿಮಗೆ ಸಿಗ್ತಾ ಇರುತ್ತೆ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸ್ಟಾರ್ಟಿಂಗ್ ಡೇಟ್ ಬಂದು ಇಪ್ಪತ್ತೊಂದು ಒಂದು ಎರಡು ಸಾವಿರ ಹತ್ತೊಂಬತ್ತು ಮತ್ತು ಲಾಸ್ಟ್ ಡೇಟ್ ಬಂದು ಇಪ್ಪತ್ತು ಎರಡು ಎರಡು ಸಾವಿರ ಹತ್ತೊಂಬತ್ತು ಲಾಸ್ಟ್ ಡೇಟ್ ಆಗುತ್ತೆ. ಅದಾದಮೇಲೆ ಇದಕ್ಕೆ ಯಾರು ಅಪ್ಲೈ ಮಾಡಬೇಕಂದ್ರೆ male and female Indian citizen ಇರಬೇಕು ಅಪ್ಲೈ ಮಾಡಬೇಕಂದ್ರೆ. ಅದ್ರ ಜೊತೆಗೆ ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಅಂದರೆ level four in pay matrix ಕೊಡ್ತಾರೆ. ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿಂದ ಎಂಬತ್ತೊಂದು ಸಾವಿರದ ನೂರು ರೂಪಾಯಿವರೆಗೂ ಸ್ಯಾಲ್ರಿ ಕೊಡ್ತಾರೆ ಪ್ರತಿ ತಿಂಗಳು. ಅದ್ರ ಜೊತೆಗೆ ಎಲ್ಲ ಅಲಯನ್ಸಸ್ಸು, Central government job friends, ಗೊತ್ತಿರುತ್ತೆ ನಿಮಗೆ. ಅದಾದಮೇಲೆ ಎಷ್ಟು ಹುದ್ದೆಗಳು, ಹುದ್ದೆಗಳ ವಿವರ ನೋಡೋಣ. ಡೈರೆಕ್ಟ್ ಮೇಲು ಟೋಟಲ್ ಬಂದು ನಿಮಗೆ ಮುನ್ನೂರ ಇಪ್ಪತ್ತೆಂಟು ಹುದ್ದೆಗಳು ಮತ್ತು ಡೈರೆಕ್ಟ್ ಫೀಮೇಲ್ ಬಂದು ಮೂವತ್ತೇಳು ಹುದ್ದೆಗಳು ಮತ್ತು ಎಲ್ ಡಿ ಸಿ ಇಯಲ್ಲಿ ನ ಅರವತ್ತ್ನಾಲ್ಕು ಹುದ್ದೆಗಳು. ಟೋಟಲ್ ಬಂದು ನಾನ್ನೂರ ಇಪ್ಪತ್ತೊಂಬತ್ತು ಹುದ್ದೆಗಳು ಬಂದಿದೆ ಫ್ರೆಂಡ್ಸ್. ಅದಾದಮೇಲೆ ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂದರೆ ಆನ್ಲೈನ್ ಮೋಡ್ ಇರುತ್ತೆ, ಆಫ್ಲೈನ್ ಇರಲ್ಲ. ವೆಬ್ಸೈಟ್ ಬಂದು W W dot C I S F E E C T T dot in ಈ ವೆಬ್ಸೈಟ್ ಹೋಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ ಆನ್ಲೈನಲ್ಲಿ. ಮತ್ತು ಅಪ್ಲಿಕೇಶನ್ ಫೀಸ್ ಬಂದು ಜನರಲ್ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ನೂರು ರೂಪಾಯಿ ಇರುತ್ತೆ. ಮತ್ತು S C, S T, women's ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಅವ್ರಿಗೆ ಅಪ್ಲಿಕೇಶನ್ ಫೀಸು ಫ್ರೀ ಇರುತ್ತೆ. ಅದಾದಮೇಲೆ ಆಯ್ಕೆ ವಿಧಾನ ಬಂದು ಮೂರು ಸ್ಟೇಜಲ್ಲಿ ಇರುತ್ತೆ. Before three stages of recruitment before medical examination ಅಂತ ಇರುತ್ತೆ. ಮೂರು ಸ್ಟೇಜ್ ಇರುತ್ತೆ. ಮೊದಲಿಗೆ ಪಿ ಎಸ್ ಟಿ ಡಾಕ್ಯುಮೆಂಟೇಷನ್ನು, ಇಲ್ಲಿ ಫಿಸಿಕಲ್ ಟೆಸ್ಟ್ ಇರುತ್ತೆ. ಅದಾದಮೇಲೆ ನಿಮಗೆ ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಪೇಪರ್ ಬಂದು ನಿಮಗೆ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇರುತ್ತೆ. O M R computer based written examination ಇರುತ್ತೆ. ಅದಾದಮೇಲೆ ಸ್ಕಿಲ್ ಟೆಸ್ಟ್ ಇರುತ್ತೆ. ಸ್ಕಿಲ್ ಟೆಸ್ಟ್ ಅಂದರೆ ಟೈಪ್ ರೈಟಿಂಗ್ ಟೆಸ್ಟ್ ಅಂತ, ಟೈಪಿಂಗ್ ಇರುತ್ತೆ ಟೆಸ್ಟು. ಅದಾದಮೇಲೆ ಅದಾದಮೇಲೆ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಬಂದು ಟೆನ್ ಪ್ಲಸ್ ಟೂ ಅಂತ ಹೇಳಿದ್ದಾರೆ. ಅಂದರೆ ಎಸ್ ಎಸ್ ಎಲ್ ಸಿ ಮೇಲೆ ಪಿ ಯು ಸಿ ಅಥವಾ ಯಾವುದಾದ್ರೂ ನೀವು ಟೆನ್ ಪ್ಲಸ್ ಹನ್ನೆರಡನೇ ತರಗತಿ ಪಾಸ್ ಆಗಿದ್ದರೆ ನೀವು ಈ ಹುದ್ದೆಗೆ ಅಪ್ಲೈ ಮಾಡಬಹುದು. ಏಜ್ ಲಿಮಿಟ್ ಬಂದು ನಿಮಗೆ ಹದಿನೆಂಟು ಮಿನಿಮಮ್ಮು, ಮ್ಯಾಕ್ಸಿಮಮ್ ಬಂದು ಇಪ್ಪತ್ತೈದು ವರ್ಷ. ಡೇಟ್ ನೋಡ್ಕೊಳ್ಳಿ, ಈ ಡೇಟ್ಗೆ ನೀವು ಕನ್ಸಿಡರ್ ಮಾಡ್ತಾರೆ ಏಜ್ ಲಿಮಿಟು.
ಫ್ರೆಂಡ್ಸ್, ಡೇಟ್ ಆಲ್ರೆಡಿ ಹೇಳಿದ್ದೀನಿ, ವೆಬ್ಸೈಟು ಸಹ ಹೇಳಿದ್ದೀನಿ. ಯಾರು ಇಂಟ್ರೆಸ್ಟ್ ಇದ್ದೀರಾ ಎಲ್ಲರೂ ಅಪ್ಲೈ ಮಾಡಿ. ಈ Notification ಮತ್ತು ಅಪ್ಲಿ ಅಪ್ಲೈ ಮಾಡುವ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಜಾಬ್ ಲೊಕೇಶನ್ ಬಂದು ಆಲ್ ಓವರ್ ಇಂಡಿಯಾ ಇರುತ್ತೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇರುತ್ತೆ. ಅದಾದಮೇಲೆ ಫ್ರೆಂಡ್ಸ್, ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.